ಇವತ್ತಿನ ದಿವಸ ಮೊಟ್ಟ ಮೊದಲು ನಾನು ಏನು ಹೇಳೋದು ಬಯಸೋದಂದರೆ, ನಮ್ಮಲ್ಲಿ ಪುಸ್ತಕ ಬರೆಯುವ ಅಭ್ಯಾಸ ಬಹಳ ಕಡಿಮೆ. ಆದರೂ ಸಹ ತಮ್ಮ ಒಂದು ಬಿಜಿ ಶೆಡ್ಯೂಲ್ನಲ್ಲಿ ಟೈಮ್ ಸ್ಪೇರ್ ಮಾಡಿ ಪುಸ್ತಕ ಬರೆದಿದ್ದು ಶ್ರೀ dk shivakumar ಅವರು. ಅದಕ್ಕಾಗಿ ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ನೀವು ಎಷ್ಟೇ ಮಾತು ಹೇಳಿದರೂ, ಎಷ್ಟೇ ಗುಣಗಾನ ಮಾಡಿದರೂ ಅದು ಸಾಲುವುದಿಲ್ಲ. ಯಾಕಪ್ಪ ಅಂತಂದ್ರೆ, ಒಂದು ಪುಸ್ತಕ ಬರಿಬೇಕಾದ್ರೆ ಮನುಷ್ಯನಲ್ಲಿ ಹ್ಯುಮಿಲಿಟಿ ಇರಬೇಕು, ಅವನಿಗೆ ಆರ್ಟ್ ಆಫ್ ಕ್ರಿಟಿಸಿಸಮ್ ಇರಬೇಕು, ಮತ್ತೊಬ್ಬರು ಕ್ರಿಟಿಸೈಸ್ ಮಾಡಿದ್ದು ಸಾಲ್ವ್ ಮಾಡೋ ಕೆಪಾಸಿಟಿ ಇರಬೇಕು, ಕನ್ಸ್ಟ್ರಕ್ಟಿವ್ ಥಿಂಕಿಂಗ್ ಇರಬೇಕು, ಮತ್ತೊಬ್ಬರು ಕನ್ಸ್ಟ್ರಕ್ಟಿವ್ ಥಿಂಕಿಂಗ್ ಮಾಡಿದವ್ರದ್ದು ಅದನ್ನು ಬಗ್ಗೆ ಅಪ್ರಿಸಿಯೇಷನ್ ಮಾಡೋ ಕೆಪಾಸಿಟಿ ಇರಬೇಕು. ಇವೆಲ್ಲ ಬಂದು ಗುಣ ಬಂದರೆ ಒಂದು ಪುಸ್ತಕ ಬರೆದು ಒಂದು ಬರ್ತದೆ. ಅದೊಂದು ರುಚಿ, passion. All can't do it. And if Shivakumar has done it, I am really very happy. And again I congratulate him for this work. ಭಾಳ ಜನ ಕೇಳಿದ್ರು ನನಗೆ, ಈ ಪುಸ್ತಕ ಬರಿಬೇಕಾದ್ರೆ ನಿಮ್ಮ ಕಡೆಯಿಂದ ಏನಾದರೂ ಇನ್ಪುಟ್ ತೊಗೊಂಡ್ರೇನ್ರಿ, ನೀವೇನು ಇದ್ರ ಹಿಂದೆ ಕೈ ಇದೆ ಏನ್ರಿ? ನಾ ಹೇಳಿದೆ, ನನಗೆ ಏನೂ ಅವ್ರು ಮಾತಾಡಿಲ್ಲ, ಇದ್ರ ಬಗ್ಗೆ ಗೊತ್ತೂ ಇಲ್ಲ. ನಾನು ಕೇರಳದಲ್ಲಿ ಟೂರ್ ಮಾಡ್ತಾ ಇದ್ದೆ ಮುಲ್ಲಪೆರಿಯಾರ್ ಕೇಸ್ ಬಗ್ಗೆ. ಫೋನ್ ಮಾಡಿದರು, Mohan, I want you to come and be a part of the book release ceremony. I said okay. I didn't even ask him what is the book. I said okay, if you are calling I'll come. But when I learned about the book, ಅವ್ರೇನು ಕಳಿಸ್ಕೊಟ್ರ ಪುಸ್ತಕ ನೋಡಿದೆ, I was really amazed. ಯಾಕಂದರೆ ಒಬ್ಬ ಮಂತ್ರಿಗೆ ತಾನು ಕೆಲಸ ಮಾಡೋದನ್ನು ಬಿಟ್ಟುಕೊಟ್ಟು ಒಂದು ಪುಸ್ತಕ ತಯಾರು ಮಾಡಬೇಕಾದ್ರೆ ಎಷ್ಟು ಶ್ರಮ ಇದೆ, ಆ ಶ್ರಮ ಎಲ್ಲ ಪುಸ್ತಕದಲ್ಲಿ ಕಂಡು ಬರ್ತದೆ. ಇವತ್ತು ಈ ಪುಸ್ತಕ ಕೇವಲ ಅವರ ಪರ್ಸನಲ್ ಮೆಮೊಯರ್ಸ್ ಅಲ್ಲ. It's not an autobiography of Shivakumar. It is a book to help people of Karnataka to understand ನಮ್ಮ ನೀರು ಏನು, ನಮ್ಮ ಹಕ್ಕು ಏನು. ಕರ್ನಾಟಕದ ಹೊರಗೆ ಭಾರತದಲ್ಲಿ ಕರ್ನಾಟಕದ ಬಗ್ಗೆ ಕಲ್ಪನೆ ಅಷ್ಟು ಒಳ್ಳೆಯದಿಲ್ಲ. ಆ ಕಲ್ಪನೆಯನ್ನು ಸಹ ನಾವು ತಿದ್ದು ಮಾಡಬೇಕು. ಆ ಒಂದು ದೃಷ್ಟಿಯಲ್ಲಿ ಈ ಪುಸ್ತಕ ಬಹಳ ಸೇವೆ ಮಾಡೋದಿದೆ. I wish that a copy of this book is also translated into English and it is distributed throughout India or even abroad. ಭಾಳ ಜನ ಕೇಳ್ತಾರೆ ನಮಗೆ, ಯಾಕಂದ್ರೆ I been living in Delhi for forty one years. In the ಈ ಎಲ್ಲ ಡಿಸ್ಪ್ಯೂಟ್ನ ಮೂವತ್ತ್ ಮೂವತ್ತೈದು ವರ್ಷ ಆಯಿತು. ನಾವು ಬೇರೆ ರಾಜ್ಯಗಳಿಗೂ ರಿಪ್ರೆಸೆಂಟ್ ಮಾಡ್ತೀನಿ, ಪಂಜಾಬ್, ಒಡಿಸ್ಸಾ, ಕೇರಳ, ಎಲ್ಲ ಕಡೆ ಒಂದು ಪ್ರಶ್ನೆ ಕೇಳ್ತಾರೆ, ಕರ್ನಾಟಕದವ್ರು ನೀರೇ ಕೊಡಂಗಿಲ್ಲ ಅಂತಲ್ರಿ ನೀವು ಅಂತ.
It's very difficult. Even yesterday in Supreme Court, Tamil Nadu made a wild allegation. I immediately interrupted and told Chief Justice, this is completely wrong. Karnataka has always given the water. It has always delivered whatever is directed by the Supreme Court or the Kaveri River Authority or other authorities. ಸ್ವಲ್ಪ ಲೇಟ್ ಆಗಿರಬಹುದು. ಯಾಕೆ ನಾವು ಅಪ್ಪರ್ ರೈಪೇರಿಯನ್ನು ಇಲ್ಲಿ ನಾವು ಎಲ್ಲ ಪಕ್ಷಗಳ ಜೊತೆ ಮಾತಾಡಿ, ಜನರ ಜೊತೆ ಮಾತಾಡಿ ಒಂದು ಸೃಷ್ಟಿಯನ್ನು ಕಲ್ಪಿಸಿ ಸರ್ಕಾರ ತನ್ನ ಡಿಸಿಷನ್ ತೊಗೊಳ್ಬೇಕಾಗ್ತದೆ. ಅಂಥ ಹೊತ್ತಿನಲ್ಲಿ ಸ್ವಲ್ಪ ಲೇಟ್ ಆಗ್ತದೆ. ಅದು ಲೇಟ್ ಆಗೈತಿ ಅಂತ ಹೇಳಿ ನಾವು ನೀರ ಕೊಟ್ಟಿಲ್ಲ, ನೀವು ಅಷ್ಟು ನೀರೇ ನುಂಗ್ತೀರಿ ಅಂತಂದ್ರೆ ಅದೆಲ್ಲ ತಪ್ಪದು. ಅಂಥದ್ದು ಏನೂ ಮಾಡಿಲ್ಲ ಕರ್ನಾಟಕ, ಮಾಡೋದೂ ಇಲ್ಲ. ನಾವು ಕಾನೂನುಬದ್ಧವಾಗಿ ಬಹಳ ಸೂಕ್ಷ್ಮವಾಗಿ ನಡ್ಕೊಂಡು ಬಂದೀವಿ. ಇರ್ಲಿಕ್ಕಂದ್ರೆ ಇಲ್ಲಿವರೆಗೆ ನಮ್ಮದು ನಡೀತಿರ್ಲಿಲ್ಲ. ಎಷ್ಟೇ ನಮ್ಮ ಬಗ್ಗೆ ಅಪಪ್ರಚಾರ ಮಾಡಿದರೂ ಸಹ ಕೋರ್ಟ್ನಲ್ಲಿ ನಾವು ಒಂದು ವಾದ ಮಾಡಿದ ಮೇಲೆ ಅವ್ರ ಮುಂದೆ ಒಂದು ಅಂಕಿಅಂಶ ಇಟ್ಟ ಮೇಲೆ ಎಲ್ಲರೂ ಕನ್ವಿನ್ಸ್ ಆಗ್ತಾರೆ. In fact, once Justice Gupta told, Karnataka gives more figures than any other state. ಯಾಕೆ? ನಾವು ಯಾವುದೂ ಹಿಂದೆ ಬಿಡಲಿಲ್ಲ, ಎಲ್ಲ ಫಿಗರ್ ಕೊಡ್ತೀವಿ, ಎಲ್ಲ ಮಾಹಿತಿ ಕೊಡ್ತೀವಿ. ಕೋರ್ಟಿಗೆ ಅಷ್ಟೇ ಅಲ್ಲ, ಪಬ್ಲಿಕ್ಗೂ ಕೊಡ್ತೀವಿ. ಜರ್ನಲಿಸ್ಟ್ ಬರ್ತಾರೆ, ತಮಿಳ್ನಾಡು ಜರ್ನಲಿಸ್ಟ್ ನಮ್ಮ ಕಡೆ ಬರ್ತಾರೆ, ಮಾಹಿತಿ ಕೊಡ್ರಿ ಅಂತೇಳಿ ಕೊಡ್ತೀವಿ. No problem, it is all in public domain, ತೊಗೊಳ್ರಿ, ಓದ್ರಿ. ಯಾಕಂದರೆ ಎಷ್ಟು ನಾವು ಟ್ರಾನ್ಸ್ಪರೆಂಟ್ ಇರ್ತೀವಿ ಅಷ್ಟರ ಮಟ್ಟಿಗೆ ನಮಗೆ ನಮ್ಮ ಕೇಸ್ ನಡೆಸಲಿಕ್ಕೆ ಶಕ್ತಿ ಬರ್ತದೆ. ಈ ದೃಷ್ಟಿಯಿಂದ ಇವತ್ತು ಒಂದು ಪುಸ್ತಕ ಏನು ಬಂದಿದೆ, ಈ ಪುಸ್ತಕದಲ್ಲಿ ಇನ್ನೂ ಬಹಳ ತಿಳ್ಕೊಳ್ಳುವುದಿದೆ. ನಾವೇನೋ ಹೇಳ್ತಾ ಬಂದಿದ್ದೀವಿ, ಆರ್ಟಿಕಲ್ಸ್ ಬ ಪೇಪರ್ನಲ್ಲಿ ಬರೆಸ ಬರ್ದಾರ, ಸಹಾಯ ಮಾಡಿದ್ದೇವೆ ಬರೀಲಿಕ್ಕೆ. ಬಟ್ ಈ ಪುಸ್ತಕ gives a very comprehensive picture about Karnataka's water resources. ಕರ್ನಾಟಕದಲ್ಲಿ ಮಹದಾಯಿಯಲ್ಲಿ ಏನಿದೆ, ಕೃಷ್ಣದಲ್ಲಿ ಏನಿದೆ, ಆಮೇಲೆ ಕಾವೇರಿಯಲ್ಲಿ ಏನಿದೆ, ಗೋದಾವರಿಯಲ್ಲಿ ಏನಿದೆ, ಎಲ್ಲದೂ ಒಂದು ಮಾಹಿತಿ ಕೊಡ್ತದೆ. ಇದು ಸತ್ಯ ಅಂಶ. This is not a narrative, this is not a story. ಏನಿದೆ ಫ್ಯಾಕ್ಟ್ಸ್ ಹೇಳ್ತಾರೆ. ಅಂದರೆ ಹೆಚ್ಚಿಂದು ಏನು ಹೇಳಕ್ಕೆ ಹೋಗಿಲ್ಲ. ಹೀಗಾಗಿ this will serve a lot lot in the future to help projecting a better image of Karnataka. ಈ ಪುಸ್ತಕದಲ್ಲಿ ಶಿವಕುಮಾರ್ ಆಸಕ್ತಿ ಎಲ್ಲಿಗೆ ಹೋಗಿದೆ ಅಂತಂದರೆ, ಅವರು ಅಂತಾರಾಷ್ಟ್ರೀಯ ನದಿಗಳ ಬಗ್ಗೆನೂ ಚರ್ಚೆ ಮಾಡಿದ್ದಾರೆ. I am really very happy that he has taken interest to discuss about international rivers. ಯಾಕಂದರೆ ಇವತ್ತು ಭಾರತದಲ್ಲಿ ಅಂತಾರಾಷ್ಟ್ರೀಯ ಏನು ನೀರು ಇದೆ ಅದರ ಬಗ್ಗೆ ಕಲ್ಪನೆ ಇರೋದು ಬಹಳ ಮುಖ್ಯ.
ನಾವು ಒಂದು ಕಡೆ ಇಂಡಸ್ನಲ್ಲಿ ಅಪ್ಪರ್ ರೈಪೇರಿಯನ್ ಇದ್ದೇವೆ, ಇನ್ನೊಂದು ಕಡೆ ಬ್ರಹ್ಮಪುತ್ರದಲ್ಲಿ ಲೋವರ್ ರೈಪೇರಿಯನ್ ಇದ್ದೇವೆ. ಗಂಗಾದಲ್ಲಿ ಸಹ ನಾವು ಅಪ್ಪರ್ ರೈಪೇರಿಯನ್ ಇದ್ದೇವೆ, ಕೆಲವು ಕಡೆ ಲೋವರ್ ರೈಪೇರಿಯನ್ ಇದ್ದೇವೆ, ಯಾಕಂದರೆ ನೇಪಾಳ ಮೇಲಿದೆ. ಇಂಥ ಪರಿಸ್ಥಿತಿಯಲ್ಲಿ ನಾವು ಯಾವ ಒಂದು ಸ್ಟ್ಯಾಂಡ್ ತಗೋಬೇಕು, ಕಾನೂನಾತ್ಮಕವಾಗಿ ತಗೋಬೇಕು, ಹೇಗೆ ತಗೋಬೇಕು, ಬಹಳ ಕಷ್ಟಕರ ಇದು. ಹಿಂದೆ ನೈನ್ಟೀನ್ ನೈಂಟಿ ಸಿಕ್ಸ್ನಲ್ಲಿ ದೇವೇಗೌಡರು ಪ್ರಧಾನಮಂತ್ರಿ ಆಗಿದ್ದರು. ಅವಾಗ ಯುನೈಟೆಡ್ ನೇಷನ್ಸ್ನಲ್ಲಿ ಯು ಎನ್ ಕನ್ವೆನ್ಷನ್ ಬಗ್ಗೆ ಡಿಸ್ಕಷನ್ ಬಂತು, adoption of that convention. Then I met Deve Gowda and told him that this is a very important thing, we should not neglect. We should depute somebody from India to participate in the U N and who know the subject. ಅವಾಗ ನಾರಾಯಣ ಸ್ವಾಮಿ ಅವರಲ್ಲಿ ಕುತ್ಕೊಂಡಾರ, ಅವ್ರನ್ನ ದೇವೇಗೌಡರು ನಾಮಿನೇಟ್ ಮಾಡಿದರು. He went United Nations, but unfortunately when he went there that subject was not discussed. But ನಮಗೆ ರಾಜ್ಯದಲ್ಲಿ ಕಳಕಳಿ ಇತ್ತು, ನಾವು ನಮ್ಮ ಹಕ್ಕು ಸದೃಢ ಮಾಡಬೇಕಾದ್ರೆ ಕಾನೂನು ಸದೃಢ ಮಾಡಬೇಕು. ನಮ್ಮ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿಯೂ ಸಹ ನಾವು ಅದರ ಬಗ್ಗೆ ಬೆಳವಣಿಗೆ ಚಿಂತನೆ ಕೊಡಬೇಕು. ಹೀಗೆ ಒಂದು ವಿಚಾರ ನೋಡಿದರೆ ಇವತ್ತು ಈ ಪುಸ್ತಕದಲ್ಲಿ ಇಂಡಸ್ ಬಗ್ಗೆ ಮಾತಾಡಿದ್ದು, ಬ್ರಹ್ಮಪುತ್ರ ಬಹಳ ಪ್ರಮುಖವಾದ ವಿಷಯ. ತಮಗೆಲ್ಲ ಗೊತ್ತಿದೆ, ಭಾರತ ಇಂಡಸ್ ಟ್ರೀಟಿ ಅಬೇಯನ್ಸ್ನಲ್ಲಿ ಇಟ್ಟರು ಎರಡು ಗ್ರೌಂಡ್ ಮೇಲೆ. ಯಾವುದು? ನೀವು ನಮ್ಮ ಜೊತೆ ಒಪ್ಪಂದ ಇದನ್ನು ಅಮೆಂಡ್ಮೆಂಟ್ ಮಾಡಲಿಕ್ಕೆ ಕೋಆಪ್ರೇಟ್ ಮಾಡ್ತಾ ಇಲ್ಲ. ಎರಡನೇದ್ದು ನೀವು ಟೆರರ್ ಎಕ್ಸ್ಪೋರ್ಟ್ ಮಾಡ್ತೀರಂತೇಳಿ. ಎರಡು ವ್ಯಾಲಿಡ್ ಗ್ರೌಂಡ್. ಆದರೆ ಅದ್ರ ಮೇಲೆ ಒಂದು ನರೇಟಿವ್ ಬಿಲ್ಡಪ್ ಆಗ್ತದೆ ದೇಶದಲ್ಲಿ, ಅದು ಕರೆಕ್ಟ್ ಅಲ್ಲ. ಇಂಡಸ್ನಲ್ಲಿ ನೂರು M A F of water ಐತೆ. ವೆಸ್ಟರ್ನ್ ರಿವರ್ಸ್, ಈಸ್ಟರ್ನ್ ರಿವರ್ಸ್ ಅಂತ ಎರಡು ಭಾಗ ಇವೆ. ವೆಸ್ಟರ್ನ್ ರಿವರ್ಸ್ನಲ್ಲಿ ಚೀನಾಬ್, ಇಂಡಸ್ ಆ್ಯಂಡ್ ಜೇಲಂ ನೂರು ಎಮ್ ಎ ಎಫ್ ವಾಟರ್ ಐತೆ. ಭಾರತ್ನಲ್ಲಿ ಇರುವ ಸ್ಟೋರೇಜ್ ಕೆಪಾಸಿಟಿ ಕೇವಲ zero point six M A F. ನಾವು zero point six M A F ಇದ್ದರೆ ನಾವು ನೀರು ಹಿಡಿದು ಪಾಕಿಸ್ತಾನಕ್ಕೆ ಹೆಂಗೆ ಬುದ್ಧಿ ಕಲ್ಸಕ್ಕಾಕೈತಿ? ಏನೂ ಆಗೋದಿಲ್ಲ. ಅದಕ್ಕೆ ಪತ್ರಿಕೆಯಲ್ಲಿ ನೀವು ಬರಿಬೇಕಾದ್ರೆ ಇದ್ರ ಬಗ್ಗೆ ಸ್ವಲ್ಪ ತಿಳ್ಕೊಂಡು ಬರಬೇಕು. ಅವ್ರಿಗೆ ಏನೂ ಆಗಂಗಿಲ್ಲ. ಉಲ್ಟಾ ಏನಾಗ್ತದಪ್ಪ ಅಂತಂದರೆ, ಭಾರತ ಹೇಳ್ತದೆ ನಮಗೆ ಬುದ್ಧಿ ಕಲಿಸೀವಿ, ನಮಗೆ ಇಂಜುರಿ ಮಾಡೀವಿ ಅಂಥೇಳಿ, ಅದಕ್ಕೆ ನಮ್ಮ ಮೇಲೆ ಕಂಪ್ಲೇಂಟ್ ಮಾಡ್ತಾರೆ ಅವರು. ಇಂಥದ್ದೆಲ್ಲ ಮಾಡಬಾರ್ದು. ಈ ಒಂದು ಅಬೇನ್ಸ್ ಇಟ್ಟಿದ್ದು ಇದನ್ನೊಂದು ಕನ್ಸ್ಟ್ರಕ್ಟಿವ್ ಯೂಸ್ ಮಾಡಬೇಕು ನಾವು. ಕನ್ಸ್ಟ್ರಕ್ಟಿವ್ ಯೂಸಪ್ಪ ಅಂದರೆ ಈಸ್ಟರ್ನ್ ರಿವರ್ಸ್ನಲ್ಲಿ ಕೊರತೆ ಇದೆ, ಅದಕ್ಕೆ ವೆಸ್ಟರ್ನ್ ರಿವರ್ಸ್ ಅಂತ ಜೇಲಮ್ ಆ್ಯಂಡ್ ಚಿನಾಬ್ ಅಂತ ಒಂದು ಎಂಟು ಟಿ ಎಮ್ಸ್ ಎಂಟು M A F water transfer ಮಾಡಿದರೆ ನಮಗಿಲ್ಲಿ ಸಾಕಷ್ಟು ಅದ್ರ ಬಗ್ಗೆ ಯೂಸ್ ಆಗ್ತದೆ, ಇಲ್ಲಿ ಇರುವ ಪ್ರಾಬ್ಲಮ್ಸು ಸಾಲ್ವ್ ಆಗ್ತವೆ. ಸೊ ಈ ಒಂದು ವಿಷಯವನ್ನು ಭಾರತದಲ್ಲಿ ಜನರಿಗೆ ತಿಳಿಸಿಕೊಡೋದು, ಇದ್ರ ಬಗ್ಗೆ ಅರಿವು ಮಾಡೋದು ಇದು ಮುಖ್ಯ. ಈ ವಿಷಯವನ್ನು ಶಿವಕುಮಾರ್ ಅವರು ಈ ಪುಸ್ತಕದಲ್ಲಿ ವಿರಳವಾಗಿ ಡಿಸ್ಕಸ್ ಮಾಡಿದ್ದಾರೆ. ಎರಡನೇದಾಗಿ Brahmaputra river. Brahmaputra ನಾವು ಲೋವರ್ ರೈಪೇರಿಯನ್ ಇದ್ದೇವೆ ಅಥವಾ ಮಿಡ್ ರೈಪೇರಿಯನ್. ನಮ್ಮ ಕೆಳಗೆ ಬಾಂಗ್ಲಾದೇಶ ಐತಿ. ಬಾಂಗ್ಲಾದೇಶ ಬಿಟ್ಬಿಡ್ರಿ. ಈಗ ಚೈನಾ ಏನು ಮಾಡ್ಲಿಕ್ಕೆ ಅಲ್ಲಿ? At the border they are constructing a dam of hundred and twenty P C M. ಅಂದರೆ ನಮ್ಮ ಕೆ ಆರ್ ಎಸ್ ಐತಲ್ಲ, ಕೆ ಆರ್ ಎಸ್ ಅಂತ ನೂರು ಟೈಮ್ ದೊಡ್ಡ ಡ್ಯಾಮ್. ಎಷ್ಟು ದೊಡ್ಡ ಇರ್ಬೋದು ಡ್ಯಾಮ್, ಮುಗುಲ್ ಮುಡ್ತದ, ಮುಗುಲ್ ಮುಟ್ಟುಕತೆ ಅಂಥದ್ದೊಂದು ಡ್ಯಾಮ್ ಕಟ್ಟಕತ್ತಾರ ಅವರು. ಅದ್ರ ಬಗ್ಗೆ ನಾವು ವಿಚಾರ ಏನು ಮಾಡ್ತಾ ಇದ್ದೀವಿ? ಏನೂ ಇಲ್ಲ. ಯಾಕೆ ಇದ್ರ ಬಗ್ಗೆ ವಿಚಾರ ಮಾಡಬೇಕು? ಬೇರೆ ಸರ್ಕಾರಕ್ಕೆ ಬಿಟ್ಟರೆ ಅಷ್ಟೇ ಅಲ್ಲ, ಸರ್ಕಾರಕ್ಕೆ ಜನರದ ಒಂದು ಬೆಂಬಲ ಬೇಕು. ಜನರಲ್ಲಿ ಇದ್ರ ಬಗ್ಗೆ ವಿಚಾರ ಆದರೆ ಸರ್ಕಾರಕ್ಕೆ ವಿಚಾರ ಬರ್ತದೆ. ನಮ್ಮಲ್ಲಿ ಸಾಕಷ್ಟು ನೀರು ಐತಿ, ನಾವ್ಯಾಕೆ ವಿಚಾರ ಮಾಡಬೇಕು, ಚೈನಾದವ್ರು ಏನಾರು ಮಾಡ್ತಾರೆ ಅಂತ ಒಂದು ವಿಚಾರ ಐತಿ, ಇರಲಿ. ಆದರೂ ಸಹ ಅವರೊಂದು ಡ್ಯಾಮ್ ಕಟ್ಟಿದರೆ they can weaponise it and during the time of hostility they can create a problem. So ಇವೆಲ್ಲ ವಿಚಾರ ಮಾಡಬೇಕಾದ್ರೆ ಜನರಲ್ಲಿ ವಿಚಾರ ಬರಬೇಕು. ಜನರಲ್ಲಿ ವಿಚಾರ ಬರಬೇಕಾದ್ರೆ ಅದ್ರ ಬಗ್ಗೆ ಕಲ್ಪನೆ ಮೂಡಿಸುವಂಥ ಒಂದು ಕೃತಿ, ಲಿಟ್ರೇಚರ್, ಡಿಸ್ಕಷನ್ ಆಗಬೇಕು. ಆ ದೃಷ್ಟಿಯಿಂದ ಈ ಪುಸ್ತಕದಲ್ಲಿ ಇಂಟರ್ನ್ಯಾಷನಲ್ ಬಗ್ಗೆ ಏನು ಡಿಸ್ಕಸ್ ಮಾಡ್ಯಾರ ಶಿವಕುಮಾರ್ ಅವರು, it is very useful. ನಾವು coming to Karnataka, you are all aware, ನಾವು ಭಾಳ ಕಷ್ಟಪಟ್ಟು ಕೇಸನ್ನು ನಡೆಸ್ತೀವಿ. ಯಾಕಪ್ಪ ಅಂತಂದರೆ ನಾನು ಹೇಳಿದೆ, there is a little bit negative impression about Karnataka outside ಅಂತ ಹೇಳಿ. ಆದರೂ ಸಹ ನಮ್ಮ ರಾಜ್ಯದಲ್ಲಿ ಯಾವತ್ತೂ ನಾವು ಒಂದೇ ಧ್ವನಿಯಿಂದ ಮಾತಾಡ್ತೀವಿ. The backbone of Karnataka's case is that we all take decision in all party meetings. Since we take decisions in all party meetings, there is no difference. Change of government makes no difference. ಸಿದ್ದರಾಮಯ್ಯನವರು ಅಪೋಸಿಷನ್ ಲೀಡರ್ ಆದ ಆಗಿದ್ದಾಗೆ ಸಾಕಷ್ಟು ಪ್ರಶ್ನೆ ಕೇಳಿದರು ನಮಗೆ. ಮುಖ್ಯಮಂತ್ರಿ ಆದಮೇಲೆ ಸಾಕಷ್ಟು ಅದ್ರ ಬಗ್ಗೆ ಡಿಫೆಂಡ್ ಮಾಡಿಕೊಂಡ್ರು. ಹೀಗೆ ರೋಲ್ ಚೇಂಜ್ ಆಗ್ತಾ ಇರ್ತವೆ. ಆದರೆ ನಮ್ಮ ಸ್ಟ್ಯಾಂಡ್ ಮಾತ್ರ ಒಂದೇ ಒಂದು ದೃಷ್ಟಿ. ಅದ್ರ ಬಗ್ಗೆ most important thing is the all party decisions which we take, and that is the backbone. And the credit for this all party institution and develop ಆಯ್ತಲ್ಲ goes to all political parties, including the senior leaders we had from Bangarappa, Shri Deve Gowda, J H Patel. ಅವ್ರ ಕಾಲದಿಂದ ಸ್ಟಾರ್ಟ್ ಆಯಿತು, ಅದು ಬೆಳೀತಾ ಬಂದಿದೆ. ನಾವು it has developed into institution. ನಮ್ಮ ರಾಜ್ಯದಲ್ಲಿ ಎಲ್ಲ ಮುಖ್ಯಮಂತ್ರಿಗಳು ನೀರಿನ ಬಗ್ಗೆ ಉತ್ಸಾಹ ತೋರಿಸಿದರು. ಶ್ರೀ ಬಂಗಾರಪ್ಪನವರಿದ್ದರು, ಅವ್ರ ಟೈಮ್ನಲ್ಲಿ ಆರ್ಡಿನೆನ್ಸ್ ಮಾಡಿದ್ದೀವಿ. He was a flamboyant chief minister.
Courageous ಇದ್ದರು. ಭಾಳ ಜನ ಕೇಳಿದರು, ನಾನು ಕೇಳಿದೆ, ಇದು ಲೆಜಿಸ್ಲೇಟಿವ್ ಡಿಸೊಬಿಡಿಯನ್ಸ್ ಆಗ್ತದೆ ಅಂತ. ಆಮೇಲೆ all right, water disputes are like Mahabharata, we should fight, ಏನಾಗ್ತದೆ ನೋಡೋಣ, what happens we'll see ಅಂತ. ಕೊನೆಗೆ ನಮ್ಮ ಆರ್ಡಿನೆನ್ಸ್ ಸ್ಟ್ರೈಕ್ ಡೌನ್ ಆಯಿತು, no problem. But certain observations came in the Supreme Court judgment, that was of great help. ಆಮೇಲೆ ಮೊಯ್ಲಿ ಅವ್ರು ಬಂದರು, a studied man who spent lot of time in studying the brief. ಆಮೇಲೆ ದೇವೇಗೌಡರು, ಅವ್ರ ಬಗ್ಗೆ ಏನು ಹೇಳೋದು ನೆಸೆಸಿಟಿ ಇಲ್ಲ. He is an hydrologist by himself. ನೀವು ಅವ್ರಿಗೆ ಯಾವುದೇ ಒಂದು ಬೇಸಿನ್ ತೋರಿಸಿದ್ರು ಸದಾ ನಿಮಗೆ ಹತ್ತು ನಿಮಿಷದಲ್ಲಿ ಹೇಳ್ತಾರೆ ಅವರು, ಈ ಬೇಸಿನ್ನಲ್ಲಿ ಏನು ಕಷ್ಟ ಪರಿಸ್ಥಿತಿ ಐತಿ, what are the fault lines, how to solve ಅಂತೇಳಿ. ಆಮೇಲೆ ಜೆ ಎಚ್ ಪಟೇಲ್ರು, he always try to solve the problems with a humour. The sense of humour which J H Patel had, probably very few people had. ಆಮೇಲೆ ಎಸ್ ಎಂ ಕೃಷ್ಣ ಅವರು ಬಂದರು. His diplomatic skills were so good, so nice man, he was able to carry everyone together. ಅದಾದಮೇಲೆ ನಮ್ಮ ರಾಜ್ಯದಲ್ಲಿ ಜಗದೀಶ್ ಶೆಟ್ಟರ್ ಇದ್ದರು, ಇನ್ ಬ ಮಧ್ಯ ಯಡಿಯೂರಪ್ಪನವರಿದ್ದರು, ಧರಮ್ ಸಿಂಗ್ ಇದ್ದರು, ಸದಾನಂದ ಗೌಡರು ಇದ್ದರು. ಎಲ್ಲ ಮುಖ್ಯಮಂತ್ರಿಗಳು ತಮ್ಮ ತಮ್ಮ ಸೇವೆಯನ್ನು ಕಳಿಸಿದ್ದಾರೆ. Two thousand twelve and sixteen and seventeen was a very difficult year. ಆ ಹೊತ್ತಿನಲ್ಲಿ ಸಿದ್ದರಾಮಯ್ಯನವರು ಚೀಫ್ ಮಿನಿಸ್ಟರ್ ಆಗಿದ್ದರು. Every step we took was taken with a great consultation and within the legal framework. ಹೀಗಾಗಿ ನಮ್ಮ ಮೇಲೆ ಎಷ್ಟೇ ಆರೋಪ ಮಾಡಿದರು, we are able to save ourselves because of this. Secondly, ನಮ್ಮ ರಾಜ್ಯಕ್ಕೆ most important thing is we had very good water resources ministers. ನಾಗೇಗೌಡರು, ಎಚ್ ಕೆ ಪಾಟೀಲ್ದು, ಎಂ ಬಿ ಪಾಟೀಲ್ದು, ಬೊಮ್ಮಾಯಿ ಅವರು, ಈಗ ನಾವು ಮಿಸ್ಟರ್ ಶಿವಕುಮಾರ್ ಅವರು. ಇಷ್ಟಲ್ಲದೆ Mister Nanaiah, law minister, was a very effective person who really really worked very hard to build the case of Karnataka in all the disputes. ಹೀಗಾಗಿ ರಾಜ್ಯದ ಒಂದು ದೃಢ ನಿಲುವು, ಒಂದು ಸ್ಟ್ರೆಂತ್ ಏನೈತಿ, ಈ ಒಂದು ಎಲ್ಲ ಪಕ್ಷಗಳ ಒಂದು ಕೊಡುಗೆ ಇದೆ. ಈ ಕೊಡುಗೆಯಲ್ಲಿ ನಾವು ಬೆಳೆಸಿದ್ದೇವೆ, ಸಾಕಷ್ಟು ಜಯ ಗಳಿಸಿದ್ದೇವೆ, ಇನ್ನೂ ಗಳಿಸೋದು ಭಾಳ ಐತಿ. neerina hejje, ಮುಂದಿನ ಹೆಜ್ಜೆ ಮೇಕೆದಾಟು. ನಿನ್ನೆ ಸುಪ್ರೀಂ ಕೋರ್ಟ್ನಲ್ಲಿ very good order we have got, but that is the beginning of a path to justice. ಇಷ್ಟು ಹೇಳಿ ಮತ್ತು ಅಗೇನ್ I I discuss with you later ಆಮೇಲೆ. ಸೊ ಇಷ್ಟು ಹೇಳಿ ಮತ್ತೊಮ್ಮೆ ಶಿವಕುಮಾರ್ ಅವರಿಗೆ ಅಭಿನಂದನೆ ಸಲ್ಲಿಸಿ, ಅವರು ಈ ಪುಸ್ತಕವನ್ನು ಮುಂದುವರಿಸಿ, ಇದನ್ನು ಇಂಗ್ಲೀಷ್ನಲ್ಲಿಯೂ ಸಹ ಟ್ರಾನ್ಸ್ಲೇಟ್ ಮಾಡಿಸಿ, ಭಾರತದಲ್ಲೆಲ್ಲ ಅಂತಾರಾಷ್ಟ್ರೀಯ ಲೆವೆಲ್ನಲ್ಲೆಲ್ಲ ಹಂಚಿಸಿ. ಅಷ್ಟೇ ಅಲ್ಲ, ಇನ್ನು ಸೆಕೆಂಡ್ ಪುಸ್ತಕ ಬರೀಬೇಕು ವಿಚಾರ ಮಾಡಬೇಕು. ಈ ಪುಸ್ತಕ ಮೊದಲು ಕರ್ನಾಟಕದಲ್ಲಿ ಚನ್ನಬಸಪ್ಪನವರು ಬರೆದಿದ್ದರು ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ. ಅದಾದಮೇಲೆ ಎಚ್ ಕೆ ಪಾಟೀಲರು ಕೃಷ್ಣ ಕೂಗ ಬಂತು. ಇದು ಮೂರನೇ ಪುಸ್ತಕ. ಹಾಂ, ಸೊ ಇನ್ನು ಮುಂದೆ ಬರುವ ಮಂತ್ರಿಗಳೂ ಬರೀಲಿ, ಯಾಕಂದರೆ ಅದು as I have told, knowledge is important and it is the knowledge which really builds the case of Karnataka. Thank you very much. ನಮಸ್ಕಾರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.